ನಿನ್ನೆ ಹೋರಾಟ ಆಯಿತು. ಹಿಂದಿನ ನಮ್ಮ ಸರ್ಕಾರದಲ್ಲಿದ್ದಾಗ ಇದೇ ಬೆಳಗಾವಿಯ ವಿಧಾನಸೌಧದ ಸುವರ್ಣಸೌಧದ ಎದುರುಗಡೆ ನಮ್ಮ ಹೋರಾಟ ನಡೀತಿರುವಂತಹ ಸಂದರ್ಭದಲ್ಲಿ ಆ, ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ತುಂಬಿದ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದ್ರು. ಅಣ್ಣ, ನೀವು ಇವತ್ತು ಮಂತ್ರಿ ಆಗಿದ್ರಿ, ನಿಮ್ಮ ಸರ್ಕಾರ ಇದೆ, ನೀವತ್ತ ಈ ಟೂ ಎ ಮಾಡಿ ಕೊಟ್ರೆ ನಾನು ಬೆಳಗಾವದಿಂದ ಕುಂದಾ ತಂದು ನಿಮಗೆ ಸನ್ಮಾನ ಮಾಡಿ ಬರ್ತೀನಿ ಅನ್ನೋಂಥ ಮಾತನ್ನು ಹೇಳಿದ್ರು. ಒಂದ್ ವೇಳೆ ನಿಮ್ಗೆ ಆಗದೇ ಇದ್ದರೆ ನೀವು ನಮ್ಗೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮೂರೇ ತಿಂಗಳಲ್ಲಿ ನಾವು ಟೂ ಎ ಕೊಡ್ತೀವಿ, ಅವಾಗ ಒಂದ್ ಜೋಡ್ ಬಂಗಾರದ ಬಳೆಯನ್ನ ನೀವು ಕೊಡ್ಬೇಕನ್ನುವಂತ ಮಾತನ್ನ ಅವತ್ತು ಹೇಳಿದ್ರು. ನಾ ಹೇಳ್ತೀನಿ ತಾಯಿ, ನಿಮ್ ಸರ್ಕಾರ ಬಂದ ಮೂರ್ ತಿಂಗಳಲ್ಲ, ಇವತ್ತು ಹದಿನೆಂಟು ತಿಂಗಳಾಗ್ಯದ, ಎರಡು ವರ್ಷಕ್ಕೆ ಸಮೀಪ ಆಗ್ಲಿಕ್ಕೆ ಬಂತು. ನಾ ಇವತ್ತಿನ ಇವತ್ತು ಮಾಡ್ಕೊಡತ್ ಕೇಳೋದಿಲ್ಲ, ಇನ್ನೂ ಮೂರ್ ತಿಂಗಳು ಟೈಮ್ ತಗೊಳ್ಳಿ. ಆ ಮೂರ್ ತಿಂಗಳು ಟೈಮ್ ತಗೊಂಡು ನೀವೇನು ಒಂದು ಜೊತೆ ಬಂಗಾರದ ಬಳೆ ನೀವು ಕೇಳಿದ್ರಿ, ನಾ ಒಂದು ಜೊತೆ ಬಂಗಾರ ಬಳೆ ಕೊಡಲ್ಲ ನಿಮಗೆ, ಒಂದು ಕಿಲೋ ಬಂಗಾರದ ಆಭರಣಗಳನ್ನು ಮಾಡಿಸಿ
ಜೈ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಒಂದು ಲಕ್ಷ ಜನರನ್ನ ಸೇರಿಸಿ ನಿನ್ನ ಆ, ಒಂದು ರಥದಲ್ಲಿ ಮೆರವಣಿಗೆಯನ್ನು ಮಾಡಿ ನಿಮಗೆ ಸನ್ಮಾನ ಮಾಡ್ತೀವಿ. ಇವತ್ತು ನಾ ಹೇಳಿರುವಂತ ಒಂದು ಕೆಜಿ ಬಂಗಾರ ನಿಮ್ಗೆ ಕೊಡ್ಲಿಕ್ಕೆ ನಾನು ಬದ್ಧರಾಗಿದ್ದೇನೆ. ಈ ಸಮಾಜದ ಋಣ ತೀರಿಸುವಂತ ಕೆಲಸ ತಾಯಿ ನೀವು ಮಾಡಬೇಕು. ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಈ ರೀತಿ ಅಧಿಕಾರದಲ್ಲಿರುವಾಗ ಯಾವ ರೀತಿ ನಿಮ್ಮ ರೋಷ ಇತ್ತು, ಯಾವ ರೀತಿ ಚೆನ್ನಮ್ಮನ ರೋಷ, ಚೆನ್ನಮ್ಮನ ರಕ್ತ ಹಂಚ್ಕೊಂಡು ಉಟ್ಕೊಂಡು ಬಂದಿದ್ದೀವಿ ಅನ್ನೋಂತ ಒಂದು ಗಟ್ಟಿಯಾಗಿರುವಂತ ಭಾಷಣ ಮಾಡ್ತಿದ್ರಿ, ಅದನ್ನ ಮರಿಬೇಡ್ರಿ. ಇವತ್ತಿಗಾದ್ರೂ ವಾಪಸ್ಸು ಆ ಸ- ಆ ಹೋರಾಟವನ್ನ ಮುಂದುವರ್ಸಿ. ನಾವು ನಿಮ್ಗೆ ರಾಜೀನಾಮೆ ಕೊಡೋದು ಕೇಳೋದಿಲ್ಲ. ನಮ್ಮ ಸಮಾಜದಿಂದ ನೀವು ಮಂತ್ರಿ ಆಗಿದ್ರೆ ನೀವು ಅಲ್ಲೇ ಮುಂದುವರಿರಿ. ಅಟ್ಲೀಸ್ಟ್ ವಿಧಾನಸಭೆ ಒಳಗಡೆ ಅಥವಾ ನಾಲ್ಕು ಗೋಡೆ ನಿಮ್ಮ ಕ್ಯಾಬಿನೆಟ್ದಲ್ಲಿ ನಿಮ್ಮ ನಿಮ್ಗೆ ಬಹಳ ದೊಡ್ಡ ಶಕ್ತಿ ಇದೆ. ನಿಮ್ಮ ಶಕ್ತಿಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಈ ಸಮಾಜದಲ್ಲಿರುವಂತಹ ಒಬ್ಬರು ಹೆಣ್ಮಗಳು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಇಷ್ಟು ದೊಡ್ಡ ಶಕ್ತಿ ಇಟ್ಕೊಂಡಿರಲ್ಲ, ಈ ಎಂಬತ್ತು ಲಕ್ಷ ಜನರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆ ನಿಮ್ಮ ಶಕ್ತಿಯನ್ನ ಉಪಯೋಗ ಮಾಡಿ, ಯಾವ ರೀತಿ ಮಂತ್ರಿ ಆಗ್ಲಿಕ್ಕೆ ಅದನ್ನ ಉಪಯೋಗ ಮಾಡ್ಕೊಂಡಿರಿ, ಅದೇ ತರ ಟೂ ಎ ಮಾಡ್ಲಿಕ್ಕೆ ನಿಮ್ಮ ಶಕ್ತಿಯನ್ನು ಉಪಯೋಗ ಮಾಡಿ ಈ ಎಂಬತ್ತು ಲಕ್ಷ ಜನರ ಒಂದು ಬೇಡಿಕೆ ಋಣವನ್ನು ತೀರಿಸುವಂತ ಪ್ರಾಮಾಣಿಕ ಕೆಲಸ ನೀವು ಒಟ್ಟರು ಸೇರಿ ಮಾಡ್ಬೇಕಂತ ಹೇಳಿ ನಾನು ಸಮಾಜದ ಎಲ್ಲರ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.